ನಮಸ್ತೆ ಎಲ್ಲರಿಗೂ. ಇವತ್ತು ಡಬಲ್ ಪೆಟಲ್ ದಾಸವಾಳ ಆರೆಂಜ್ ಕಲರು ಲಾಲ್ಬಾಗಿಂದ ತಂದು ಬುಟ್ಟಿ ಇತ್ತು. ಅದು ತೆಗೆದಾದ್ಮೇಲೆ ಡಲ್ಲಾಗಿತ್ತು. ಒಂದು ಎರಡು ಹೂವು ಮೊಗ್ಗಾಗಿದೆ ಅಂದೆ, ಮೂರು ಮೊಗ್ಗಾಗಿತ್ತು. ಅದರಲ್ಲಿ ಎರಡು ಒಂದೇ ದಿನ ಅರಳುತ್ತೆ ಅಂತ ಹೇಳಿದ್ದೆ. ಅವು ಅರಳ್ತಾ ಇದ್ದಾವೆ. ಇದು ಬೆಳ ಬೆಳಗ್ಗೆನೇ ನಾನು ಏಳು ಗಂಟೆಗೆ ತೆಗೆದಿರೋ ವಿಡಿಯೋ, ಇನ್ನೂ ಪೂರ್ತಿ ಬಿಚ್ಕೊಂಡಿಲ್ಲ, ಬಿಚ್ಕೊಂಡ್ಮೇಲೆ ತೋರಿಸ್ತೀನಿ. ಫಸ್ಟು ನಾನು ಬಂದ್ಬಿಟ್ಟು ಅವು ಯಾವ ಹೂವು ಅರಳಿದಾವೋ ಅವು ಕವರೆಲ್ಲ ಬಿಚ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ತೀನಿ. ಇವಾಗ ನೋಡಿ, ಕವರ್ ಬಿಚ್ಚಿದ್ದೀವಲ್ಲ, ಇವನ್ನು ಇನ್ನೂ ಒಂದು ಯಾವ ಗಿಡದಾಗಾರು ಮೊಗ್ಗಿದ್ರೆ ಅದಕ್ಕೆ ಕಟ್ಕೋಬೋದು ಆ ಥರ. ಅದಾದಮೇಲೆ ಇದು ಹತ್ತು ಗಂಟೆಯಲ್ಲಿ ನಾವು ಅಳಿಯ ತೆಗೆದಿರೋದು. ಅವರು ಸರಿಯಾಗಿ ವಿಡಿಯೋ ಮಾಡಿಲ್ಲ, ನೋಡಿಸ್ತೀನಿ ನಿಮಗೆ. ಇನ್ನೂ ಪೂರ್ತಿ ಬಿಚ್ಕೊಂಡಿಲ್ಲ ಇದು ಕೂಡ ಹತ್ತು ಗಂಟೆಗೆ. ನೋಡಿ, ಇದು ಹನ್ನೊಂದು ಗಂಟೆಗೆ ಪೂರ್ತಿ ಬಿಚ್ಕೊಂಡಿದೆ. ಇಷ್ಟು ದೊಡ್ಡದಾಗುತ್ತೆ ಹೂವು ಇದು. ಆ ಹೂವಿನ ಬಾರಕ್ಕೆ ಗಿಡ ಬಗ್ಗಿದೆ. ತುಂಬ ಚಿಕ್ಕ ಗಿಡ ಆದರೂ ಎರಡಿದೆ ನನ್ನ ಹತ್ರ. ಫಸ್ಟ್ ಒಂದಿತ್ತು ಸ್ಟಾರ್ಟಿಂಗು ಚಾನಲ್ ಮುಗಿಯೋಕ್ಕಿಂತ ಮುಂಚೆ, ಅದು ಅವಾಗ ಅಷ್ಟು ಗೊತ್ತಿಲ್ಲದೆ ಅದು ಸತ್ತೋಯ್ತು. ಅದಾದಮೇಲೆ ಇನ್ನೊಂದು ಸರಿ ತಂದೆ, ಆವಾಗ ಹಂಗೆ ಬುಟ್ಟಿ ಇತ್ತು, ತೆಗೆದಾದ ಸ ಅದು ಗಿಡ ಹೋಯ್ತು. ಇದು ಮೂರನೇ ಸರಿ ಸಕ್ಸಸ್ ಆಗಿರೋದು. ನನ್ನ ಜೊತೆಗೆ ತಂದಿರೋದು ಮಹೇಶಂದು ಪಾಪ ಹೋಯ್ತಂತೆ ಗಿಡ, ನಾನು ಅವನು ಒಟ್ಟಿಗೆ ತಗೊಂಬಂದಿದ್ವಿ. ಇದು ಕಲಂಚು ಶಾರದಾ ಕಾರ್ನವ್ರು ಕೊಟ್ಟಿದ್ದು, ಬರೀ ಪಿಂಕೇ ಇದೆ ನನ್ನ ಹತ್ರ, ರಾಣಿ ಪಿಂಕು. ಆಮೇಲೆ ನೋಡಿ, ಇದು ಕಾಕಡ. ಇದು ಊರಿಗೋಗೋ ಮುಂದ್ಗಡೆ ನಾನು ರೀಪಾಟ್ ಮಾಡಿದ್ನಲ್ವ, ಇವಾಗ ಮೊಗ್ಗಾಗಿ ಚೆನ್ನಾಗಿ ಗಿಡ ಎಲ್ಲ ಹೆಲ್ದಿಯಾಗಿ ಬೆಳೆದಿದೆ. ಇದು ಮಲ್ಲಿಗೆ ಹೂವು ಸ್ವಲ್ಪ ನಿಧಾನವಾಗಿ ಮುಗಿತಾ ಬಂದವೆ, ತುಂಬ ಜಾಸ್ತಿ ಚಿಗುರು ಬಂದಿಲ್ಲಲ್ವ, ಅದರಿಂದ ಜಾಸ್ತಿ ಹೂವು ಇಲ್ಲ ಈ ಸರಿ. ಯಾವುದೂ ಹೂವು ಇಲ್ಲ, ತರಕಾರಿ ಇಲ್ಲ, ಈ ವರ್ಷ ತುಂಬ ಕಮ್ಮಿ. ನನಗೆ ಗಾರ್ಡನಲ್ಲಿ ಹೋದ ವರ್ಷ ಇದ್ದಂಗಿಲ್ಲ ಈ ವರ್ಷ. ಹೂವನೂ ಇಲ್ಲ, ತರಕಾರಿ ಅಂತೂ ಮೊದಲೇ ಇಲ್ಲ ಈಗ. ಇದು ಇನ್ನೂ ಒಂದು ಕೆಂಪುದು ಮೊಗ್ಗಿರುತ್ತೆ. ಇದು ಕೂಡ ಕಾಕಡ, ಮಾಮೂಲು ನಾರ್ಮಲ್ ಕಾಕಡ ಅರಳಿದಾಗ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ನಾರ್ಮಲ್ ಕಾಕಡ ಒಂದು ನನ್ನ ಹತ್ರ ಇನ್ನೂ ಇಲ್ಲ, ಬಂದಿತ್ತು ಅದು ಹೋಯ್ತು, ಇದೆಯೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ನಾನು ಊರಿಂದ ಬರೋಷ್ಟೊತ್ತಿಗೆ ಒಂದು ಎರಡು ಮೂರು ಪಾಟ್ ಖಾಲಿ ಮಾಡಿ ಅವರು ರೀಪಾಟ್ ಮಾಡಿಬಿಟ್ಟಿದ್ರು. ಅದ್ರಾಗ ಯಾವ ಗಿಡ ಇತ್ತಂತನೂ ನಂಗೆ ಗೊತ್ತಾಗಲಿಲ್ಲ. ನಾನು ಹುಡುಕಿದೆ ಎಲ್ಲ ಕಡೆ, ಎಲ್ಲೂ ಸಿಗಲಿಲ್ಲ. ನೋಡೋಣ ಇನ್ನೊಂದು ಸರಿ. ಪಾಪ ಅವ್ರು ನನಗೆ ಯೂಸು ಒಬ್ಬರು ತಂದು ಕೊಟ್ಟು ಹೋಗಿದ್ದರು. ಎಷ್ಟು ಚೆನ್ನಾಗಿ ಒಂದು ಅವ್ರು ತಂದು ಕೊಟ್ಮೇಲೆ ಚೆನ್ನಾಗಿ ಬೆಳೆದಿತ್ತು. ನಾನು ಊರಿಗೆ ಹೋಗೋವರೆಗೂ ಚೆನ್ನಾಗೇ ಇತ್ತು ಅದು. ಆಮೇಲೆ ಇದು ಮಲ್ಲಿಗೆ ಗಿಡ ತುಂಬ ಚಿಕ್ಕದಾಗಿ ಹೋದ ವರ್ಷದಿಂದ ಡಲ್ಲಾಗೇ ಇದ್ವಲ್ಲ ಅವು, ನಾನು ಈ ಸರಿ ಎಲ್ಲ ಕ್ಲೀನ್ ಮಾಡಿ ಬೇರೆ ಬೇರೆ ಲಿಕ್ವಿಡ್ಗಳೆಲ್ಲ ಕೊಡ್ತಾ ಇರೋದ್ರಿಂದ ಚೆನ್ನಾಗಿ ಚಿಗುರು ಬಂದಿದೆ. ಅದು ಅಲ್ಲದೆ ಮಲ್ಲಿಗೆ ಹೂವಿನ ಕಾಲ ಅಲ್ವಾ, ಅದರಿಂದ ಆ ಗಿಡಗಳು ಯಾವಾಗ ಸೀಸನ್ ಇರುತ್ತೋ ಆ ಗಿಡಗಳು ತುಂಬ ಹೆಲ್ದಿಯಾಗಿ ಬರುತ್ತೆ ನಾವು ಸ್ವಲ್ಪ ಕೇರ್ ಮಾಡಿದರೆ. ಇದು ನಾನು ರೀಪಾಟ್ ಮಾಡಿ ತೋರಿಸಿದ್ದೆ, ಕಟಿಂಗ್ ಇಟ್ಟು ಬಂದಿರೋ ಗಿಡನ ರೀಪಾಟ್ ಮಾಡಿದ್ದೀನಿ ಅಂತ, ಅವು ಸೆಟ್ಟಾಗಿದೆ. ಇದು ಸಿಂಗಲ್ ಇಟ್ಟಿದ್ದೆ, ಇದರಲ್ಲಿ ಡಬಲ್ ಇಟ್ಟು, ಇದೂ ಸಿಂಗಲ್ಲೇ, ಇದು ಎರಡು ಸಿಂಗಲ್ಲು. ಇದರಲ್ಲಿ ಬೇರು ಚೆನ್ನಾಗಿ ಬಂದಿತ್ತು, ಅದರಲ್ಲಿ ಬೇರು ಅಷ್ಟು ಬಂದಿರಲಿಲ್ಲ. ಅದು ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಎರಡು ಕ ಕಟಿಂಗ್ ಜಾಸ್ತಿ ಇಟ್ಟಿರೋದು ಎಲ್ಲ ಹೋಗಿ ಒಂದೊಂದು ಮಿಕ್ಕಿತ್ತು. ಇನ್ನೂ ಒಂದರಲ್ಲಿ ನಾಲ್ಕು ಕಟಿಂಗ್ ಇತ್ತು, ನಾಲ್ಕು ಸರಿಯಾಗಿ ಬೇರು ಬಂದಿರಲಿಲ್ಲ. ನಾನು ಅದೇ ಥರ ಇಟ್ಟಿದ್ದೆ ನೋಡಿ. ಇವಾಗ ಚಿಗುರು ಬಂದ ಮೇಲೂ ಒಂದೊಂದು ಎಲೆ ಹಣ್ಣಾಗಿರುತ್ತಲ್ವ, ಸ್ವಲ್ಪ ಸೆಟ್ಟಾಗೋಷ್ಟೊತ್ತಿಗೆ ಹಳೆ ಎಲೆ ಅವನ್ನೆಲ್ಲ ತೆಗೆದ್ಬಿಡ್ತೀನಿ ನಾನು. ತೆಗೆದ್ರೆ ಇವಾಗ ಹೊಸ ಚಿಗುರು ನೋಡಿ ಸೈಡಿಂದ ಎಲ್ಲ ಬರ್ತಾಯಿದೆ. ನೋಡಬೇಕು ಎಷ್ಟು ಜ ಬೇಗ ದೊಡ್ಡದಾಗುತ್ತೋ ಅಂತ ನೋಡ್ತಾಯಿದ್ದೀನಿ. ಅದಾದಮೇಲೆ ನೋಡಿ ಕೆಳಗಡೆ ಎಲ್ಲ ಆಗಲೇ ವೇಸ್ಟ್ ಬೆಳೀತಾ ಇದೆ, ಅದನ್ನು ತೆಗಿಬೇಕು. ನೋಡಿ ಇದು ನಾಲ್ಕು ಒಂದೇ ಪಾಟಲ್ಲಿ ನಾಲ್ಕು ಗಿಡ ಬಂದಿತ್ತು ಅನ್ನಲ್ವ. ಈ ಗಿಡ ಈ ಕಡೆ ನಾನಿವಾಗ ಎಲೆ ಎಲ್ಲ ತೆಗಿತಾ ಇದ್ದೀನಲ್ಲ, ಅದು ಯಾಕೋ ಒಣಗ್ದಂಗೆ ಕಾಣಿಸುತ್ತೆ. ಇನ್ನು ಸ್ವಲ್ಪ ದಿನ ನೋಡ್ತೀನಿ, ಅದು ಅದು ಚಿಗುರಲಿಲ್ಲ ಅಂದರೆ ತೆಗೆದುಬಿಡ್ತೀನಿ. ಇನ್ನೂ ಒಂದು ಚಿಕ್ಕ ಕಟಿಂಗ್ ಇಟ್ಟಿದ್ನಲ್ಲ ಅದು ಸೆಟ್ಟಾಗಿದೆ, ಇನ್ನೂ ಒಂದು ಸೆಟ್ಟಾಗಿದೆ. ಇನ್ನೂ ಒಂದರಲ್ಲೂ ಜಾಸ್ತಿ ಚಿಗುರಿಲ್ಲ, ಕೆಳಗಡೆ ಕಡ್ಡಿ ಥರನೇ ಇದೆ. ನೋಡೋಕೆ ಕೂತ್ರೆ ನಾನು ಎರಡು ಕಟಿಂಗು ಅದರಲ್ಲಿ ಜೀವಂತವಾಗಿರ್ಬೋದು, ಇನ್ನೆರಡು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಅಂತ. ನಾನು ಅದಕ್ಕೇ ಅದು ನಾಲ್ಕು ಕಟಿಂಗ್ ಇದ್ದರೂ ನಾಲ್ಕು ಕಟಿಂಗು ಒಂದರಲ್ಲೇ ಇಟ್ಟಿದ್ದು. ಅವು ಸ್ವಲ್ಪ ಬೇರು ತುಂಬ ಕಮ್ಮಿ ಬಂದಿದ್ದವು ಅದರಿಂದ. ಆಮೇಲೆ ಸೈಡಲ್ಲೆಲ್ಲ ಸಣ್ಣ ಸಣ್ಣ ಬೇರೆ ಬೇರೆ ಗಿಡ ಬೆಳೆದಿರುತ್ತಲ್ಲ, ಅವನ್ನ ಅವಾಗವಾಗ ತೆಗಿತಾ ಇರಬೇಕು. ಇಲ್ಲಾಂದರೆ ಈ ಗಿಡ ಇವಾಗ ಬೇರು ಎಳೀತಾ ಇರುತ್ತೆ, ಅವು ಬೆಳ್ಕೊಂಡ್ರೆ ಇದಕ್ಕೆ ಜಾಗ ಸಾಲಲ್ಲ. ನೋಡಿ ಪನ್ನೀರ್ ಗುಲಾಬಿ ಅದು ಇವತ್ತು ಅರಳಿರೋ ದಾಸವಾಳ. ಇದು ಚಿಕ್ಕ ನರ್ಸರಿ ಪಾಟಲ್ಲೇ ಇಟ್ಟಿದ್ದೀನಿ. ರೆಡ್ಡು ಇದನ್ನಾಗಲೇ ಎರಡು ಸರಿ ನಾನು ಹೂವು ತೋರಿಸೀನಿ, ಇದು ಮೂರನೇ ಸರಿ ಅರಳ್ತಾ ಇರೋದು. ಅದು ಈ ಥರ ಪಾರ್ಸಲ್ ಡಬ್ಬಿ ಸ್ವಲ್ಪ ದೊಡ್ಡದಾಗಿ ಬರುತ್ತಲ್ಲ ಅಂಥದ್ರಲ್ಲಿ ಇಟ್ಟಿದ್ದೆ. ಅದರಲ್ಲೇ ಒಂದು ವರ್ಷ ಬೆಳೀಲಿ, ಆಮೇಲೆ ನೆಕ್ಸ್ಟ್ ಇಯರ್ ಬೇಕಾದ್ರೆ ಪಾಟ್ಗಳಾಗೆ ನನ್ನ ಹತ್ರ ಇಲ್ಲದೆ ಇರೋದನ್ನು ರಿಪಾಟ್ ಮಾಡ್ಕೊಂಡ್ರೆ ಆಯಿತು ಅಂತ. ಇವಾಗ ಸದ್ಯಕ್ಕಂತೂ ನಾನು ದಾಸವಾಳ ಕಟಿಂಗ್ ಇಟ್ಟಿರೋ ಯಾರಿಗೂ ಕೊಡೋಕ್ಕೆ ಹೋಗಲ್ಲ, ಯಾಕೆಂದರೆ ನನ್ನ ಹತ್ರ ಹೋಗಿರೋ ಇದಾವೋ ಇಲ್ವೋ ಯಾವ್ಯಾವ ಇದಾವೋ ಅಂತ ನೋಡ್ಕೋಬೇಕು ಅದರಿಂದ. ಆಮೇಲೆ ನೋಡಿ ಇದು ಬಳ್ಳಿ ಥರ ಬೆಳೆಯುತ್ತಲ್ವ, ಇವಾಗ ಹಬ್ಸೋಕೆ ಜಾಗ ಇಲ್ಲದೇ ನಾನು ಆ ಥರ ಕುಡಿ ಚೂಟ್ ಬಿಡ್ತೀನಿ, ಬಳ್ಳಿ ಬೆಳೆಯೋಕೆ ಬಿಡ್ತಾಯಿಲ್ಲ ಸ್ವಲ್ಪ ದಿನ ಆ ಥರ. ಆಮೇಲೆ ಬಳ್ಳಿನೇ ಬೆಳೆಸೋದು ನಾನು. ಈ ಥರ ಬುಷಿಯಾಗಿ ಬೆಳ್ಸೋಕೆ ನಂಗೆ ಇಷ್ಟ ಆಗಲ್ಲ, ಬಳ್ಳಿ ಥರದ್ದು ಬಳ್ಳಿ ಥರನೇ ಬೆಳ್ಸೋಕೆ ಇಷ್ಟ ಆಗೋದು. ಇವಾಗ ವಿಧಿ ಇಲ್ಲದೇ ನಾನು ಆ ಥರ ಬೆಳೆಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಈ ಗಿಡಗಳು ಜಾಜಿ ಹೂವು ಇದಾವಲ್ಲ ತೆಗಿಬೇಕು, ಸ್ವಲ್ಪ ಜಾಗ ಮಾಡಬೇಕು. ನಮಸ್ತೆ.